ಸರ್, ಮುಡಾ ಪ್ರಕರಣದಲ್ಲಿ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಬಂಧನ ಆಗಿದೆ ಇಡಿಯಿಂದ. ಮುಡಾ ಅಕ್ರಮ ಆಗೇ ಇಲ್ಲ ಅಂತ ಹೇಳ್ತಿದ್ರು, ಬಂಧನ ಆಗಿದ್ದಾರೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸೈಟ್ಗಳನ್ನ ಅಕ್ರಮವಾಗಿ ಹಂಚಿಕೆ ಆರೋಪ.
ಮುಡಾದಲ್ಲಿ ನಾವು ಮೊದಲಿಂದನೂ ಕೂಡ ಹೋರಾಟ ಮಾಡ್ತಾಯಿದ್ರಿ, ಪಾದಯಾತ್ರೆ ಮಾಡಿದಿರಿ. ಇಡೀ ರಾಜ್ಯದ ಜನರ ಮನಸ್ಸಲ್ಲಿ ಮುಡಾದಲ್ಲಿ ಸುಮಾರು 3,000 ರಿಂದ 4,000 ಕೋಟಿ ಸರ್ಕಾರದ ಹಣ ಲೂಟಿಯಾಗಿದೆ. ಭಾಳಷ್ಟು ಜನ ಲೂಟಿಕೋರರು ಇದ್ದಾರೆ ಇದರಲ್ಲಿ. ಅವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಗ್ರಹವನ್ನು ಸ್ವತಃ ಮುಖ್ಯಮಂತ್ರಿಗಳ ಮೇಲೂ ನಾವು BJPಯವರು ಹೋರಾಟವನ್ನು ಮಾಡಿದ್ರಿ. ಈಗ EDಯವರು ಇಷ್ಟು ದಿನಗಳ ಕಾಲ ಎನ್ಕ್ವೈರಿ ಮಾಡಿ ದಾಖಲೆಗಳನ್ನು ಸಂಗ್ರಹ ಮಾಡಿ ಇವತ್ತು ಬಂಧನ ಮಾಡಿದ್ದಾರೆ. ಜನರ ಮನಸ್ಸಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಈ ಕೇಸ್ ಮುಚ್ಚೋಗ್ತಾ ಇದೆ, ಸರಿಯಾದಂಥ ತನಿಖೆ ಆಗ್ತಾ ಇಲ್ಲ ಅಂತಂತು. ಈಗ EDಯವರು ಅವರನ್ನು ಬಂಧನ ಮಾಡಿರೋವಂಥದ್ದು. ಯಾಕಂದರೆ EDಯವರು ಬಂಧನ ಮಾಡಬೇಕಾದ್ರೆ ಯಾವುದೇ ದಾಖಲೆಗಳಿಲ್ದೆಲ್ಲ ಮಾಡಲ್ಲ, ಸರಿಯಾದಂಥ ದಾಖಲೆ ಇಟ್ಕೊಂಡೇ ಮಾಡಿದ್ದಾರೆ. ಈ ದಾಖಲೆ ಮುಖಾಂತರ ಅವ್ರನ್ನ ಬಂಧನ ಮಾಡಿರೋವಂಥದ್ದು. ನಮ್ಮ ಉದ್ದೇಶ BJPದೇನಿದೆ, ಇದು ಬಡವರ ಹಣ, ಟ್ಯಾಕ್ಸ್ ಪೇಯರ್ಸ್ ಹಣ. ಈ 3,000 ಕೋಟಿ ಮತ್ತೆ ಸರ್ಕಾರದ ಖಜಾನೆಗೆ ಬರಬೇಕು, ಇದು ನಮ್ಮ ಡಿಮ್ಯಾಂಡು. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಲೂಟಿ ಮಾಡಿದ್ದಾರೆ, ಮುಡಾದಲ್ಲಿ ಯಾರ್ಯಾರು ಸೈಟ್ಗಳನ್ನು ಅಕ್ರಮವಾಗಿ ಲೂಟಿ ಮಾಡಿದ್ದಾರೆ, ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು. ಈ ದೃಷ್ಟಿಯಿಂದ ನಮ್ಮ ಹೋರಾಟ ನಿಂತಿಲ್ಲ, ಅದು ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀರಿ. ಈಗ EDಯವರು ಬಂಧಿಸಿರೋದ್ರಿಂದ ಇನ್ನಷ್ಟು ಈ ವಿಚಾರಕ್ಕೆ ಶಕ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ಯಾರ್ಯಾರು ಸೈಟ್ಗಳನ್ನು ಬ್ರೋಕರ್ಗಳ ಮುಖಾಂತರ, ಬೇರೆಯವ್ರ ಮುಖಾಂತರ ಯಾರ್ಯಾರು ವರ್ಗಾವಣೆ ಮಾಡಿದಾರೋ ಅವರೆಲ್ಲರ ಒಂದು ತನಿಖೆ ಆಗಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತಾಯಿದ್ದೀವಿ.